ಕಾಳಿ ಹುಲಿ ಯೋಜನೆ ಮತ್ತು ಹಳಿಯಾಳ ಅರಣ್ಯ ವಿಭಾಗದ ಮೂಲ ನಿವಾಸಿಗಳ ಜಂಟಿ ಸಭೆ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಸಿರ್ಸಿ ವೃತ್ತದ ಟಿ. ಹಿರಾಲಾಲ್ ಅವರ ಅಧ್ಯಕ್ಷತೆಯಲ್ಲಿ ದಾಂಡೇಲಿಯ ಹಾರ್ನ್ಬಿಲ್ ಸಭಾಭವನದಲ್ಲಿ ನಡೆಯಿತು.
ಸುದೀರ್ಘ 3 ಗಂಟೆಗಳ ಕಾಲ ನಡೆದ ಸಭೆಯಲ್ಲಿ ಸಮಸ್ಯೆ ಒಂದೊಂದಾಗಿ ಆಲಿಸುವ ಮೂಲಕ ಪರಿಹಾರ ಸೂಚಿಸುತ್ತಾ ಸ್ಥಳೀಯರ ಸಹಭಾಗಿತ್ವದಲ್ಲಿ ಕಾಡು ಮತ್ತು ಪ್ರಾಣಿಗಳ ಸಂರಕ್ಷಣೆ ಮಾಡುವ ಅಂತಿಮ ತೀರ್ಮಾನಕ್ಕೆ ಬರಲಾಯಿತು. ಕಾಳಿ ಹುಲಿ ಯೋಜನೆ ಮತ್ತು ಹಳಿಯಾಳ ವಿಭಾಗದಲ್ಲಿ ತಲತಲಾಂತರಗಳಿಂದ ಅಧಿಭೋಗಿಸಿಕೊಂಡು ಬರುವ ಕುಮರಿ ಜಮೀನು ಇದು ಜನರಿಗೆ ಸೇರಿದ್ದು, ಸಂಬಂಧಿಸಿದ ಉದ್ದೇಶದ ಸಾಗುವಳಿಗೆ ಬಳಸಲು ಅರಣ್ಯ ಇಲಾಖೆಯಿಂದ ತೊಂದರೆ ನೀಡಬಾರದೆಂದು ಅಧಿಕಾರಿಗಳಿಗೆ ಸಿಸಿಎಫ್ ರವರು ಆದೇಶ ನೀಡಿದರು. ಈಗಾಗಲೇ 2002ರಲ್ಲಿ ಕುಮರಿ ಸಾಗುವಳಿದಾರರ ರೈತರು ಹಳಿಯಾಳ ಡಿಎಫ್ಒ ರವರಿಗೆ ನೀಡಿದ ಮಾಹಿತಿ ಮತ್ತು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ್ದನ್ನು ಪರಿಗಣಿಸುವುದು ಮತ್ತು ಇತರ ರಾಜ್ಯಗಳಲ್ಲಿ ಆದ ಮಂಜೂರು ಉಲ್ಲೇಖ ಪರಿಗಣಿಸಿ ಪಹಣಿ ಮೇಲೆ ರೈತರ ಹೆಸರು ಬರುವಂತೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವ ತೀರ್ಮಾನ ಮಾಡಲಾಯಿತು. ವನ್ಯಪ್ರಾಣಿಗಳು ಮತ್ತು ಸ್ಥಳೀಯರ ಮಧ್ಯೆ ಘರ್ಷಣೆ ಹೆಚ್ಚಾಗುತ್ತಿದೆ. ಇದರಿಂದ ಕಾಡು ಪ್ರಾಣಿಗಳು ಗ್ರಾಮಕ್ಕೆ ನುಗ್ಗಿ ಬೆಳೆ ಹಾನಿ ಮತ್ತು ಜೀವಹಾನಿ ಮಾಡದಂತೆ ಸರ್ಕಾರದ ಮಹಾತ್ಮ ಗಾಂಧಿ ಯೋಜನೆ, ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ, ಸಿಎಸ್ಆರ್ ಫಂಡ್ ಇಲಾಖೆಯ ಟೈಗರ್ ಫೌಂಡೇಶನ್ ಮತ್ತು ಇತರ ಯೋಜನೆಗಳಲ್ಲಿ ಆನೆ ಕಂದಕ ನಿರ್ಮಾಣ, ತಂತಿ ಬೇಲಿ, ಕಲ್ಲಿನ ಗೋಡೆಗಳನ್ನು ನಿರ್ಮಿಸುವುದು, ಕಾಡು ಪ್ರಾಣಿಗಳ ಮೇಲೆ ನಿಗಾ ಇಡುವುದು, ಗಡ್ಡೆಗೆಣಸು, ಭತ್ತದ ಬೆಳೆ, ಬಾಳೆ ಹಾನಿ, ಜಾನುವಾರು ಹತ್ಯೆ ಆದರೆ ಹೆಚ್ಚಿನ ಪರಿಹಾರ ನೀಡುವುದು, ಮುಂಜಾಗ್ರತೆ ವಹಿಸುವುದು ಹಾಗೂ ಕಳ್ಳಬೇಟೆ ನಿಗ್ರಹ ದಳದ ಕ್ಯಾಂಪ್ಗಳಲ್ಲಿ ಕಾವಲುಗಾರರನ್ನು ಸ್ಥಳೀಯವಾಗಿ ನೇಮಿಸುವುದು ಮತ್ತು ಕಾಯಂಗೊಳಿಸಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವುದು, ಸ್ವಖುಷಿ ಪ್ಯಾಕೇಜ್ ನೀಡುವ ಸಾಮಯಿಕ ಜಮೀನಿನ ವಾಂಟಣಿ ಮಾಡದೆ ನೀಡುವಂತಿಲ್ಲ ಅಂತ ಪ್ರಾಣಿಗಳ ಪ್ರಕರಣಗಳಿದ್ದರೆ ಸರಿಪಡಿಸುವುದು, ಅರಣ್ಯ ಇಲಾಖೆ ಮತ್ತು ಸ್ಥಳೀಯರ ಮಧ್ಯೆ ಇರುವ ಅಂತರ ಮಾತುಕತೆಯಿಂದ ಪರಿಹಾರ ಸಾಧ್ಯ ಎಂದು ಸಭೆಯಲ್ಲಿ ಗಂಭೀರ ಚರ್ಚೆಯಾಗಿ ಪ್ರತಿ 3-4 ತಿಂಗಳಿಗೆ ಹಿರಿಯ ಅಧಿಕಾರಿಗಳು ಸ್ಥಳೀಯರೊಂದಿಗೆ ಜೋಡಾದಲ್ಲಿ ಸಭೆ ಮಾಡಿ ಹಿಂದಿನ ಸಭೆಗಳು ಪ್ರಗತಿ ಪರಿಶೀಲಿಸುವುದು ಮತ್ತು ಸ್ಥಳೀಯರ ಸಮಸ್ಯೆ ಆಲಿಸುವ ತೀರ್ಮಾನ ಮಾಡಲಾಯಿತು. ಜೋಯಿಡಾ ವಲಯದಲ್ಲಿ ಕೆಲಸ ಮಾಡುವ ಕಾವಲುಗಾರರಿಗೆ ಮಾಸಿಕ ಹಣ ಬ್ಯಾಂಕ್ ಖಾತೆಗೆ ನೀಡುವ ಬದಲು ನೇರವಾಗಿ ಕೈಗೆ ಕಡಿಮೆ ಹಣ ನೀಡಲಾಗುತ್ತದೆ ಎಂದು ಸ್ಥಳೀಯರು ದೂರಿದಾಗ ಈ ತಿಂಗಳಿನಿಂದ ಅವರವರ ಬ್ಯಾಂಕ್ ಖಾತೆಗೆ ಹಣ ಹಾಕಲು ಕ್ರಮವಹಿಸುವಂತೆ ಹಳಿಯಾಳ ಡಿಎಫ್ಒ ರವರಿಗೆ ಸಿಸಿಎಫ್ ಟಿ ಹೀರಾಲಾಲ್ ಅವರು ಸೂಚಿಸಿದರು. ಜಿಲ್ಲಾ ಕುಣಬಿ ಸಮಾಜ ಅಧ್ಯಕ್ಷ ಸುಭಾಷ್ ಗಾನಡ ಬುಡಕಟ್ಟುಗಳ ಸಂಸ್ಕೃತಿ ಮೂಲಕ ಕಾಡಿನ ಸಂರಕ್ಷಣೆ ಮತ್ತು ಕುಮರಿ ಜಮೀನು ಸಾಮಾಜಿಕ ಹೋರಾಟಗಾರರಾದ ಗೋಪಾಲ್ ಭಟ್ ಬುಡಕಟ್ಟು ಕಾಯಿದೆ 2006, ದತ್ತಾರಾಮ್ ದೇಸಾಯಿ ರಸ್ತೆ ಮತ್ತು ಮೂಲಭೂತ ಸೌಲಭ್ಯ, ಪ್ರಸನ್ನ ಗಾವಡ ಕಾಡು ಮತ್ತು ಗ್ರಾಮಜ ಸೀಮೆ ಸುಭಾಷ್ ಮಾಂಜರೇಕರ್ ಮುಂತಾದವರು ಅರಣ್ಯ ಸಮಸ್ಯೆ ಮತ್ತು ಇಲಾಖೆ ಅಧಿಕಾರಿಗಳು ಮತ್ತು ಸ್ಥಳೀಯರ ಸಹಭಾಗಿತ್ವದಲ್ಲಿ ಕಾಡು ಮತ್ತು ಪ್ರಾಣಿಗಳ ಸಂರಕ್ಷಣೆ ಬಗ್ಗೆ ಸುದೀರ್ಘ ಮಾತನಾಡಿ ಅಧಿಕಾರಿಗಳಿಗೆ ಮನಮುಟ್ಟಿಸುವ ಪ್ರಯತ್ನ ಮಾಡಿದರು.
ಕುಂಬ್ರಿ ಇದು ನಿಜವಾಗಿ ಹೇಳ್ತೇನೆ, ನಮ್ದು ಅಣಸಿಯಿಂದ ಅಕ್ಕಿ ತನಕ ಏನು ಕುಂಬ್ರಿ ಏನಿದೆಯಲ್ಲ ಸರ್, ಈ ಕುಂಬ್ರಿ ಜಮೀನು ಅದು ಅವತ್ತು ನನ್ನ ವಿಚಾರ ಪ್ರಕಾರ ಅದು ಪಾರಂಪರಿಕ ಹಕ್ಕು. ಅದು ಅಲ್ಲಿ ಏನು ಸ್ಥಳೀಯವಾಗಿ ಬುಡಕಟ್ಟು ಕುಣಬಿಗಳ ವಾಸ ಮಾಡ್ತಿದ್ದಾರೆ, ದೇಸಾಯಿಗಳು ವಾಸ ಮಾಡ್ತಿದ್ದಾರೆ, ಅವರೆಲ್ಲರೂ ಅದನ್ನು ಸಾಗುವಳಿ ಮಾಡ್ತಿದ್ರು. ಆ ಕುಂಬ್ರಿ ಯಾವಾಗ ಸಾಗುವಳಿ ಮಾಡ್ತಿದ್ರಲ್ಲ ಸರ್, ಅವಾಗ ಅದಕ್ಕಿಂತ ಮುಂಚೆ ಅವ್ರು ಬೇಸಾಯ ಸಾಗುವಳಿ ಜಮೀನು ಮಾಡುವುದಿಲ್ಲ ಆಗಿದ್ರು, ಅವ್ರು ಭತ್ತ ಬೆಳೆಯುವುದಿಲ್ಲ ಆಗಿದ್ರು ಅವರು.
ಸಭೆಯಲ್ಲಿ ನೀಲೇಶ್ ಶಿಂದೆ ಉಪ ಅರಣ್ಯ ಉಪ ಸಂರಕ್ಷಣಾಧಿಕಾರಿ ಕಾಳಿ ಹುಲಿ ಯೋಜನೆ ದಾಂಡೇಲಿ, ಪ್ರಶಾಂತ್ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಹಳಿಯಾಳ, ಎಸಿಎಫ್ ಎಂ ಎಸ್ ಕಳ್ಳಿಮಠ, ಸಂತೋಷ್ ಚೌಹಾಣ್, ಅಣಶಿ, ಕುಂಬಾರವಾಡ, ಗುಂದ, ಕ್ಯಾಸಲ್ ರಾಕ್, ಪಣಸೋಲಿ, ಕದ್ರಾ, ಜೋಯಿಡಾ, ಜಗಲ್ಪೇಟ, ತಿನೈಘಾಟ್ ಸೇರಿದಂತೆ ಎಲ್ಲ ವಲಯ ಅರಣ್ಯಾಧಿಕಾರಿಗಳು, ಪ್ರಮುಖರಾದ ಕೃಷ್ಣ ಮಿರಾಶಿ, ಗುರುದತ್ ಮಿರಾಶಿ, ಸುನಿಲ್ ಮಿರಾಶಿ, ರಾಮಕೃಷ್ಣ ಪೆಡ್ನೇಕರ್, ಚಂದ್ರಶೇಖರ ಸಾವರ್ಕರ್, ಪ್ರಭಾಕರ ವೇಳಿಪ, ಸುನಿಲ್ ದೇಸಾಯಿ, ದಾಮೋದರ ಗೌಡ ಮುಂತಾದವರು ಇದ್ದರು. ಅಣಶಿ ಎಸಿಎಫ್ ಗಿರೀಶ್ ಸಂಕರಿ ಸ್ವಾಗತಿಸಿ ವಂದಿಸಿದರು. Canara Plus News, Dandeli.